ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮಾನ್ಯ ಜಿಲ್ಲಾಧಿಕಾರಿಗಳು, ಮಂಡ್ಯ ಜಿಲ್ಲೆ, ಶ್ರೀಯುತ ಡಾಕ್ಟರ್ ಕುಮಾರ್ ಸರ್ ಅವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕ ಸುಸ್ವಾಗತ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಮಂಡ್ಯ, ಶ್ರೀಮತಿ ಕೆಆರ್ ನಂದಿನಿ ಮೇಡಮ್ ಅವರಿಗೆ ಎಲ್ಲರ ಪರವಾಗಿ ಗೌರವಪೂರ್ವಕ ಸುಸ್ವಾಗತ.
ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ ಬೆಂಗಳೂರು, ಸಾರಿಗೆ ಇಲಾಖೆ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮಂಡ್ಯ.
ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಸಕ್ಕರೆಯ ನಾಡು.
ಕಾರ್ಮಿಕ ಇಲಾಖೆಯ ವತಿಯಿಂದ ನಡೀತಾ ಇರುವಂತಹ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಿದಂತ ನಮ್ಮ ಕೃಷಿ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಚಲುವರಾಯಸ್ವಾಮಿ ಅವರೇ, ಕಾರ್ಮಿಕ ಇಲಾಖಾ ಸಚಿವರು ನನ್ನ ಸಹೋದರ, ಇಡೀ ಕಾರ್ಮಿಕ ಇಲಾಖೆಗೆ ಒಂದು ರೂಪನ್ನ ಕೊಟ್ಟು ಇಡೀ ಕರ್ನಾಟಕದಲ್ಲಿ ಈ ಇಲಾಖೆ ಇದೆ ಅಂತ ತೋರಿಸ್ಕೊಟ್ಟ ಅಂತ ಸನ್ಮಾನ್ಯ ಸಂತೋಷ್ ಲಾಡ್ ಅವರೇ, ಸಣ್ಣ ಕೈಗಾರಿಕೆ ನಿಗಮದ ಉಪಾಧ್ಯಕ್ಷರಾದ ವಿಜಯಲಕ್ಷ್ಮಿ ಅವರೇ, ಡಿಸಿ ಅವರೇ, ಸಿಇಒ ಅವರೇ, ಎಸ್ಪಿ ಅವರೇ ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲ ಗೌರವಾನ್ವಿತ ಅತಿಥಿಗಳು. ಮಂಡ್ಯದಲ್ಲಿ ಕಾರ್ಮಿಕ ಇಲಾಖೆ ಇತ್ತು. ರೋಡಲ್ಲಿ ಹೋದ್ಸರಿ ನಾನು ಸೋತಿದ್ದೆ, ಕಾರ್ಮಿಕ ಇಲಾಖೆಯಿಂದ ಕಿಟ್ ಹಂಚ್ತಾ ಇದ್ದಾರೆ ಅಂತ ಹೇಳಿದ್ರು. ರೋಡಲ್ಲಿ ಮಾಡಿದ್ರು, ಮಂತ್ರಿ ಬಂದ್ರು, ಹೋದ್ರು. ಅದಾದ್ಮೇಲೆ ಕಾರ್ಮಿಕ ಇಲಾಖೆ ಇದೆಯಾ ಇಲ್ವಾ ಅಂತ ಗೊತ್ತಿರ್ಲಿಲ್ಲ. ಆದ್ರೆ ಇವತ್ತು ಮಂಡ್ಯದಲ್ಲಿ ಕಾರ್ಮಿಕ ಇಲಾಖೆ ಇದೆ, ಅದರಲ್ಲಿ ಜನಕ್ಕೆ ಸಹಾಯ ಮಾಡಬಹುದು ಅಂತ ಕರ್ನಾಟಕಕ್ಕೆ ತೋರಿಸ್ಕೊಟ್ಟ ಏಕೈಕ ಗಂಡು ಅಂತ ಹೇಳಿದ್ರೆ ಅದು ನಮ್ಮ ಸಂತೋಷಣ್ಣ. ಕಾರ್ಮಿಕ ಇಲಾಖೆಗೆ ಹೊಸ ರೂಪವನ್ನ ಕೊಟ್ಟು ಪ್ರತಿ ಕಾರ್ಮಿಕರ ಕುಟುಂಬಕ್ಕೆ ನೆರವಾಗ್ತಿರುವಂತಹ ಕಾಂಗ್ರೆಸ್ ಪಕ್ಷದ ಮಂತ್ರಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಆದ್ರೆ 101 ಇಲಾಖೆಗಳಲ್ಲಿ 101 ಕಸುಬುದಾರರಿಗೆ, 101 ಕುಲದವರಿಗೆ ನಿಮಗೇನಾದ್ರೂ ತೊಂದರೆ ಆದ್ರೆ ನಾವಿದೀವಿ, ನಿಮ್ ಜೊತೆ ನಾವಿದೀವಿ, ನಿಮಗೆ ದುಡ್ಡನ್ನ ಕೊಡ್ತೀವಿ, ಆಕ್ಸಿಡೆಂಟ್ ಆಗ್ಲಿ, ನೀವೇನಾದ್ರೂ ಅಪ್ಪಿ ತಪ್ಪಿ ತೀರೋದ್ರೆ ನಿಮಗೆ ತೊಂದರೆ ಆದ್ರೆ ಅಂತೇಳಿ ಸಂತೋಷ್ ಅವರು 101 ಇಲಾಖೆ ಕಸುಬುಗಳಿಗೆ ಅಪಘಾತ ವಿಮೆಯ ಹಿಡಿದು ಹಣಕಾಸನ್ನ ನೆರವು ಅಂತ ಮಾಡುವಂತ ಸ್ಕೀಮ್ ಅನ್ನ ತಂದಿದ್ರೆ ನಿಮ್ಮ ದೊಡ್ಡ ಚಪ್ಪಾಳೆಯೊಂದಿಗೆ ಅವರಿಗೆ. ಬಸರಾಳ್ನಲ್ಲಿ 2000 ನಿವೇಶನ ಕೊಡೋದಕ್ಕೆ ಎಲ್ಲ ರೆಡಿ ಮಾಡಿದೀವಿ. ಅದನ್ನು ಮುಖ್ಯಮಂತ್ರಿಗಳು, ನಮ್ಮ ಮಂತ್ರಿಗಳು ಯಾವಾಗ ಕರ್ಕೊಂಡ್ ಬರ್ತಾರೋ ಆ ವೇದಿಕೆಯಲ್ಲಿ ಅಲ್ಲೆಗೆರೆ, ಹುಲಿವಾನ, ಬಸರಾಳಲ್ಲಿ ನಿವೇಶನ ಇಲ್ಲದಿರೋರಿಗೆ ನಿವೇಶನ ಹಂಚ ಕಾರ್ಯಕ್ರಮವನ್ನು ಕೂಡ ಮಾಡೋ ದಿನ. ಇವತ್ತು ಹಳ್ಳಿ ಹಳ್ಳಿಯಲ್ಲಿ ಕುಟುಂಬ ದೊಡ್ಡದಾಗಿದೆ, ಮಕ್ಕಳುಗಳು ಜಾಸ್ತಿ ಆಗಿದ್ದಾರೆ, ಅವರಿಗೆ ಹಬ್ಬ ಮಾಡೋದಕ್ಕೆ ಸೈಟ್ ಇಲ್ಲ, ಮನೆ ಕಟ್ಕೊಳ್ಳೋಕೆ ಸೈಟ್ ಇಲ್ಲ ಅಂತ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ 10 ಮೀಟಿಂಗ್ಗಳನ್ನ ಮಾಡಿ ಸರ್ಕಾರದಿಂದ ನಿವೇಶನ ಹಂಚೋದಕ್ಕೆ ಜಾಗವನ್ನ ಹುಡುಕಿಟ್ಟಿದ್ದೀವಿ. ನಮ್ಮ ಮಂತ್ರಿಗಳು, ಮುಖ್ಯಮಂತ್ರಿಗಳು ಸಮಯ ಕೊಟ್ಟ ಸಂದರ್ಭದಲ್ಲಿ 5,000 ಜನಕ್ಕೆ ಉಚಿತವಾಗಿ ಸರ್ಕಾರದಿಂದ ನಿವೇಶನವನ್ನ ಕೊಡ್ತೀವಿ. ಇದು ಕಾಂಗ್ರೆಸ್ ಪಕ್ಷದ ದಾಖಲೆ, ಇದು ಚಲುವರಾಯಸ್ವಾಮಿ ಅವರ ದಾಖಲೆ, ಇದು ರವಿಕುಮಾರ್ ಅವರ ದಾಖಲೆ. ಈ
ಗೌರವವನ್ನ ಅರ್ಪಿಸ್ತಾ ಇದ್ದಾರೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಪರವಾಗಿ ನಮ್ಮೊಂದಿಗೆ ರವಿಕುಮಾರ್ ಅವರು, ಹಾಗೇನೆ ಎಲ್ಲ ಸಂಗಡಿಗರು ನಮ್ಮೊಂದಿಗೆ. ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರು ಜನಪ್ರಿಯ ಕಾರ್ಮಿಕ ಸಚಿವರಿಗೆ ಈ ಕಾರ್ಯಕ್ರಮದ ಮುಖೇನ ಗೌರವ ಸಮರ್ಪಣೆ ಆಗ್ತಾ ಇದೆ. ಧನ್ಯವಾದಗಳು. ಇದೀಗ ನಮ್ಮೆಲ್ಲರನ್ನ ಉದ್ದೇಶಿಸಿ
ಕುಂದಿರ್ತಾರೆ ಎಲ್ಲರೂ, ದಯಮಾಡಿ ಕುಂದಿರ್ತೀರಾ? ಎಲ್ಲ ಡಲ್ ಆಗ್ಬಿಟ್ಟಿದ್ದೀರಿ ಮಂಡ್ಯದವರು. ಆ ಹೆಣ್ಮಕ್ಳೆಲ್ಲ ಡಲ್ ಆಗ್ಬಿಟ್ಟಿದ್ರಲ್ವ? ಹೆಣ್ಮಕ್ಳು ಡಲ್ ಆಗಿಲ್ಲ. ಬೋಲೋ ಭಾರತ್ ಮಾತಾ ಕಿ. ಯಾರು ಕೇಳಿಸ್ತವ ನೀವು ಕೂಗೋದು? ಯಾವ ತಾಯಿ ಸ್ವಲ್ಪ ಗಂಡನ ಮೇಲೆ ಸೀಟಿಗೆ ಬಂದು ಜೋರ ಕೂಗ್ರಿ ನೋಡೋಣ. ಬೋಲೋ ಭಾರತ್ ಮಾತಾ ಕಿ. ಗಂಡನ ಮೇಲೆ ಸೀಟಿಗೆ ಬಂದ್ರೆ ಹೆಂಗ್ ಬರ್ತಾರೆ ನೋಡು. ಈ ಒಂದು ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ, ಈಗ ತಾನೇ ನಿಮ್ಮನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಆತ್ಮೀಯರು, ನನ್ನ ಅಣ್ಣನ ಸಮನಾಗಿ ಸಚಿವರಾಗಿರ್ತಕ್ಕಂಥ ಚಲುವರಾಯಸ್ವಾಮಿ ಅಣ್ಣನವರವರೇ, ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಸ್ನೇಹಿತರು, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ರವಿಕುಮಾರ್ ಅವರವರೇ, ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ವಿಜಯಲಕ್ಷ್ಮಿ ಅವರೇ, ಶೈಲೇಂದ್ರ ಅವರೇ, ನವೀನ್ ಅವರೇ, DC ಆಗಿರ್ತಕ್ಕಂಥ ಕುಮಾರ್ ಅವರೇ, CO ಆಗಿರ್ತಕ್ಕಂಥ ನಂದಿನಿ ಅವರೇ, SP ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ರವರೇ, ನಮ್ಮ ಇಲಾಖೆಯ ವತಿಯಿಂದ ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ JSC ಆಗಿರ್ತಕ್ಕಂಥ ರವಿ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯ ಮಾನ್ಯರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಹಿರಿಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರ ಹಾಗೂ ಸ್ನೇಹಿತ ಮಿತ್ರರೇ, ಪತ್ರಿಕಾ ಹಾಗೂ ಮಾಧ್ಯಮ ಸ್ನೇಹಿತರೆ, ಪ್ರಪ್ರಥಮದಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಎಲ್ಲಾ ವರ್ಗದ ಅಸಂಘಟಿತ ಕಾರ್ಮಿಕರು ತಾವೆಲ್ಲ ಇಲ್ಲಿ ಬಂದಿದ್ದೀರಿ, ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ತಾವೆಲ್ಲ ಇಲ್ಲಿ ಸೇರಿದ್ದೀರಿ. ನನ್ನ ವೈಯಕ್ತಿಕ ಪರವಾಗಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರ ಪರವಾಗಿ ಮತ್ತೊಮ್ಮೆ ತಮಗೆ ಎಲ್ಲರಿಗೆ ಸ್ವಾಗತವನ್ನು ಮಾಡಲಿಕ್ಕೆ ಬಯಸ್ತೇನೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ. ಇದು ಪ್ರಪ್ರಥಮ ಬಾರಿಗೆ ಅಸಂಘಟಿತ ಕಾರ್ಮಿಕರಿಗೆ ಎಲ್ಲರನ್ನು ಸೇರಿಸಬೇಕು. ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ತಮ್ಮ ಮುಂದೆ ಬರಬೇಕು, ಹೇಳ್ಬೇಕು, ಇದನ್ನ ಹೆಚ್ಚಿನ ಮಾಹಿತಿ ತಮಗೆ ಕೊಡಬೇಕು, ಇದು ಜಾಸ್ತಿ ಪಬ್ಲಿಸಿಟಿ ಆಗ್ಬೇಕೆಂಬ ಸದುದ್ದೇಶದಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿದ್ದೀವಿ ಬಂಧುಗಳೇ. ಇವತ್ತು ಮಂಡ್ಯ ಜಿಲ್ಲೆಗೆ ಬಂದಿದ್ದೇವೆ. ಇದು 27ನೇ ಜಿಲ್ಲೆ ನಾವು ಬಂದಿರತಕ್ಕಂಥದ್ದು. ಹಂಗಾಗಿ ನಾವು ನಮ್ಮ ಇಲಾಖೆ ವತಿಯಿಂದ ಕಳೆದ 2.5 ವರ್ಷದಿಂದ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೇನೆ. ಹೋಗೋದಿಲ್ಲ. ರವಿ ಅವರು ಹೇಳಿದ್ದಾರೆ, ಸುಮಾರು 6-7 ಬಿಲ್ಗಳನ್ನು ತಂದಿದ್ದೇವೆ. ಗಿಗ್ ಬಿಲ್ ಅಂತಕ್ಕಂಥದನ್ನ ಮೊನ್ನೆ ತಾನೇ ನಮ್ಮ ಅಸೆಂಬ್ಲಿಯಲ್ಲಿ ಪಾಸ್ ಆಗಿದೆ, ರೂಲ್ ಕೂಡ ಮಾಡಲಾಗಿದೆ, ಕಾನೂನು ಕೂಡ ಆಗ್ತಾ ಇದೆ. ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಯಾರು ಈ ಗಿಗ್ ಎಕಾನಮಿ ಅಂದ್ರೆ ಏನು, ಯಾರು ಆನ್ಲೈನ್ ಟ್ರಾನ್ಸ್ಪೋರ್ಟೇಷನ್ ಮಾಡ್ತಾರೆ ಅಂದ್ರೆ ಸ್ವಿಗ್ಗಿ ಇರ್ಬೋದು, ಝೊಮ್ಯಾಟೊ ಇರ್ಬೋದು, ಅಮೆಝಾನ್ ಇರ್ಬೋದು, ಫ್ಲಿಪ್ಕಾರ್ಟ್ ಇರ್ಬೋದು, ಈ ಕಂಪನಿಗಳ ಮೇಲೆ ಅವಲಂಬಿತರಿರ್ತಕ್ಕಂಥವ್ರು ಯಾರು ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡಿರ್ತಾರೆ ಅವ್ರ ಮುಖಾಂತರ ಬಿಸ್ನೆಸ್ ವ್ಯವಹಾರವನ್ನು ಮಾಡ್ತಾರೆ, ಅವರಿಗೆ ನಾವು ಗಿಗ್ ಎಕಾನಮಿ ಅಂತ ಹೇಳ್ತೀವಿ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು 5ರಿಂದ 6 ಲಕ್ಷವರೆಗೆ ಇರ್ತಕ್ಕಂಥ ಈ ಒಂದು ಜನರಿಗೆ ಅನುಕೂಲ ಆಗ್ಬೇಕಂತಕ್ಕಂಥದ್ದು ಒಂದು ಬಿಲ್ ಅನ್ನು ತಂದಿದ್ದೇವೆ. ಯಾಕೆ ಬಿಲ್ ಅನ್ನು ತಂದಿದ್ದೇವೆ ಅಂತಂದ್ರೆ, ಇವತ್ತು ಗಿಗ್ ಎಕಾನಮಿನಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಬಡವ, ಒಬ್ಬ ಯುವಕ ಸುಮಾರು 15ರಿಂದ 16 ತಾಸು ರೋಡಲ್ಲಿ ಟ್ರಾನ್ಸ್ಪೋರ್ಟೇಷನ್ ಮಾಡಬೇಕು. ಅವನು ಜೀವವನ್ನು ಒತ್ತಿಟ್ಟು ನಮಗೆ ಹೋಟ್ಲ್ಗಳಿಂದಾಗಿರ್ಲಿ, ಅಂಗಡಿಗಳಿಂದಾಗಿರ್ಲಿ, ನಮಗೆ ಬೇಕಾಗಿದ್ದ ಜಾಗದಲ್ಲಿ ಅನುಕೂಲ ಆದಂತ ನಿಗದಿ ಪಡೆದಿರ್ತಕ್ಕಂಥ ಟೈಮಿನಲ್ಲಿ ಅವನು ತಂದು ನಮಗೆ ಸಾಮಾನುಗಳನ್ನು ತಲುಪಿಸ್ತಾನೆ. ಅವನಿಗೆ ಅಪಘಾತ, ಆಕ್ಸಿಡೆಂಟ್ ಆಗ್ತಕ್ಕಂಥದ್ದು. ಅದ್ರ ಜೊತೆಗೆ ಈ ಸಿಗ್ನಲ್ಗಳಲ್ಲಿ ಇದೇನು ಕಾರ್ಬನ್ ಡೈಆಕ್ಸೈಡ್ ಅಂತ ನಾವು ಹೇಳ್ತೀವಲ್ಲ, ಆ ಸಿಗ್ನಲ್ಗಳಲ್ಲಿ ನಿಂತುಕೊಂಡು ಸುಮಾರು ಕೆಜಿಗಟ್ಟಲೆ ಆಕ್ಸಿಜನ್ಗಳನ್ನ ನುಂಗಿ ಅವರಾಗಿರ್ಬೋದು, ಆಟೋ ರಿಕ್ಷಾ ಡ್ರೈವರ್ಗಳಾಗಿರ್ಬೋದು, ಟೂ ವೀಲರ್ ಅಲ್ಲಿ ಏನ್ ಕೆಲಸ ಮಾಡ್ತಾರೆ, ಅವರಿಗೆ ಮುಂದೆ ಅವರಿಗೆ ಸಾಮಾಜಿಕ ಭದ್ರತೆ ಆಗ್ಬೇಕು, ಅವ್ರ ಮಕ್ಕಳಿಗೆ ಓದ್ಲಿಕ್ಕೆ ಅವರಿಗೆ ಅನುಕೂಲ ಆಗ್ಬೇಕೆಂಬ ಉದ್ದೇಶದಿಂದ ಈ ಒಂದು ಕಾನೂನನ್ನು ತಂದಿದ್ದೇವೆ. 25 ಲಕ್ಷ ಜನ ಈ ಟ್ರಾನ್ಸ್ಪೋರ್ಟ್ ಬಿಲ್ ಅಲ್ಲಿ ಬರ್ತಾರೆ. ಒಂದು ಆಟೋ ರಿಕ್ಷಾ ಡ್ರೈವರ್ಗಳು, ಎಲ್ಲಾ ತರದ ಡ್ರೈವರ್ಗಳು, ಕ್ಲೀನರ್ಗಳು, ಮೆಕ್ಯಾನಿಕ್ಸ್ಗಳು, ಯಾರು ಮಾಲೀಕರಿದ್ದಾರೆ, ಶೋರೂಮ್ ನಲ್ಲಿ ಯಾರು ಕೆಲಸ ಮಾಡ್ತಾರೆ ಆ ಕಾರ್ಮಿಕರು, ಲಾಜಿಸ್ಟಿಕ್ಸ್ ಕಂಪನಿಯಲ್ಲಿ ಯಾರು ಕೆಲಸ ಮಾಡ್ತಾರೆ ಅವರೆಲ್ಲರೂ ಮಾಲೀಕರಿದ್ದಾರೆ. ಯಾರಿಗೆ ನನ್ನ ಅಪಘಾತ ಆಗಿ ಅವರಿಗೆ ಮರಣ ಹೊಂದಿದ್ರೆ ಈ ಬಾರಿಗೆ ನಾವು ಪ್ರಪ್ರಥಮ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ 5 ಲಕ್ಷವರೆಗೆ ಕೊಡ್ತಾ ಇದ್ದೀವಿ. ಮುಂದೆ ಇನ್ನ ಜಾಸ್ತಿನೂ ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಮಾಡೋದ್ರಿಂದ ಈ 33 ಇಲಾಖೆಯಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೆ ಹೊರಗುತ್ತಿಗೆ ನೌಕರರು, ಇನ್ಮೇಲೆ ಯಾವ ಏಜೆನ್ಸಿ ಇರೋದಿಲ್ಲ. DC ಅವರ ನೇತೃತ್ವದಲ್ಲಿ ಸೊಸೈಟಿ ಆಗುತ್ತೆ. ಎಲ್ಲ ಹೊರಗುತ್ತಿಗೆ ನೌಕರರು 33 ಇಲಾಖೆಯವರು ಈ ಸೊಸೈಟಿಯಲ್ಲಿ ಬರ್ತಾರೆ. ಇನ್ನು ಮುಂದ್ಗಡೆ ESI ಆಗಿರ್ಲಿ, PF ಆಗಿರ್ಲಿ, ಗ್ರಾಚ್ಯುಟಿ ಆಗಿರ್ಲಿ, ಮಿನಿಮಮ್ ವೇಜಸ್ ಆಗಿರ್ಲಿ, ಇವನ್ನೆಲ್ಲ ಕವರ್ ಆಗ್ತಕ್ಕಂಥ ಕೆಲಸ ನಮ್ಮ ಇಲಾಖೆಯಿಂದ ಮಾಡ್ತಾ ಇದೀವಿ. ತಮ್ಮ ಗಮನಕ್ಕಿರಲಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅವ್ರು ಸಿಟಿಗಳಿಗೆ ಬರಬಾರ್ದು, ಅವ್ರಿಗೆ ಆರ್ಥಿಕ ಪರಿಸ್ಥಿತಿ ಇಲ್ಲೇ, ಯಾಕಂದ್ರೆ ಸಿಟಿಯಲ್ಲಿ ಬಂದು 20,000 ಸಿಕ್ಕರು ಕೂಡ ಅವ್ರಿಗೆ ಕೈಗೆ ಸಿಗೋದಿಲ್ಲ. ಇಲ್ಲೇ ಇದ್ದು ಅವರಿಗೆ ಮಿನಿಮಮ್ ವೇಜಸ್ ನಷ್ಟು ದುಡ್ಡು ಸಿಕ್ಕರೆ ಅವರಿಗೆ ಅವ್ರ ಕುಟುಂಬಕ್ಕೆ ಅನುಕೂಲ ಆಗ್ತಕ್ಕಂಥದ್ದು ಈ ಒಂದು ಕಾರ್ಯಕ್ರಮವನ್ನ ಮಾಡಿದ್ದೀವಿ. ಸಾರ್ವಜನಿಕರು, ವಿಶೇಷವಾಗಿ ಪತ್ರಿಕಾ ಮಾಧ್ಯಮದವರು ಇದರ ಬಗ್ಗೆ ಜಾಸ್ತಿಗೆ ಪಬ್ಲಿಸಿಟಿಯನ್ನು ಕೊಡಬೇಕಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀವಿ. ಇಲ್ಲಿ ಅಸಂಘಟಿತ ಕಾರ್ಮಿಕರು ನಾವು ಹೇಳ್ತೀವಿ. ಇವತ್ತು ಇಡೀ ಭಾರತ ದೇಶದಲ್ಲಿ ಸುಮಾರು 90% ಅಷ್ಟು ಚಲವಣ್ಣವರೇ ಅಸಂಘಟಿತ ಕಾರ್ಮಿಕರಿದ್ದಾರೆ. ಈ ಬಾರಿ ನಾವು ಯಾರು ರೈತ ಕಾರ್ಮಿಕರಿದ್ದಾರೆ, ಯಾರು ಅಗ್ರಿಕಲ್ಚರ್ ಲೇಬರ್ಸ್ ಇದ್ದಾರೆ, ಅವರಿಗೆ ಕೂಡ ಅಸಂಘಟಿತ ಕಾರ್ಮಿಕರಾಗಿ ನಾವು ಇವತ್ತು ಪರಿಗಣಿಸಿದ್ದೇವೆ. ಇನ್ನು ಮುಂದುಗಡೆ ಅಗ್ರಿಕಲ್ಚರ್ ಲೇಬರ್ಸ್ ಕೂಡ ಅಸಂಘಟಿತ ಕಾರ್ಮಿಕರಾಗಿ ನಾವು ನೋಂದಣಿ ಮಾಡ್ತಾ ಇದ್ದೀವಿ, ರಿಜಿಸ್ಟರ್ ಮಾಡ್ತಾ ಇದ್ದೀವಿ. ಸುಮಾರು 101 ವರ್ಗಗಳು, ಸಣ್ಣ ಸಣ್ಣ ಸಮಾಜಗಳು, ಸಣ್ಣ ಸಣ್ಣ ಕಸುಬು ಮಾಡ್ತಕ್ಕಂತ 101 ಸಮಾಜ. ನಿಮ್ ಕೈಯೆಲ್ಲ ಪಾಂಪ್ಲೆಟ್ ಕೊಟ್ಟಿದೀವಲ್ಲ, ಕೊಟ್ಟಿದೀವಲ್ಲ, ಓದಿದೀರಾ? ಓದಿದಿರಲ್ಲ? 101 ಕಸಬುಗಳು ಸೇರಿ ಸುಮಾರು 70 ಲಕ್ಷಕ್ಕೂ 80 ಲಕ್ಷ ಜನಕ್ಕೆ ಇವತ್ತು ಸ್ಮಾರ್ಟ್ ಕಾರ್ಡ್ ಕೊಡೋದ್ರ ಜೊತೆಗೆ ನಿಮ್ಗೆ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮ ಭಾರತ ದೇಶದಲ್ಲಿ ಎಲ್ಲಿ ಇಲ್ಲ. ಇದ್ದ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಅಂತ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಅದಕ್ಕಾಗಿ ಈ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಎಲ್ಲ ಪ್ರೈವೇಟ್ ಶಾಲೆಗಳಲ್ಲಿ 10% ಎಷ್ಟು ಅವರಿಗೆ ರಿಸರ್ವೇಶನ್ ಅನ್ನು ಕೊಡಬೇಕಂತ ಹೇಳಿ ಒಂದು ಬಿಲ್ ತರಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಚಲವಣೆ ಹೇಳ್ದಂಗೆ ನಮ್ಮ 5 ಗ್ಯಾರಂಟಿಗಳು ಮಾತಾಡಲ್ಲ ಸಾಕಾಗಿತ್ತ, ಸ್ವಲ್ಪ ಸುಸ್ತಾಗ್ಬಿಟ್ಟಿದ, ಮಾತಾಡ್ಬೋದಾ? ಅವ ತಾಯಿ ಮಾತಾಡಿದ್ರೆ ಮಾತಾಡ್ತಿದ್ರೆ ಬೇಡ. ಚಲವಣ ಹೇಳಿದ್ರೆ ನಾನು ಹೇಳ್ಬೇಕು. ಈ 5 ಗ್ಯಾರಂಟಿಗಳೇನಿದಾವೆ ಚಲವಣ ಬಹಳ ಪರ್ಫೆಕ್ಟ್ ಆಗಿ ಹೇಳಿದ್ರು. ಈ 5 ಗ್ಯಾರಂಟಿಗಳಿಗೆ ನಾವು ಎಷ್ಟು ದುಡ್ಡು ಖರ್ಚು ಮಾಡ್ತಾ ಇದೀವಿ ಗೊತ್ತಾ? ವರ್ಷಕ್ಕೆ 60,000 ಕೋಟಿ ಮಾಡ್ತಾ ಇದೀವಿ ತಾಯಿ. ಎಷ್ಟು? ಹೆಣ್ಮಕ್ಳು ಗಟ್ಟಿಯಾಗಿ ಹೇಳ್ಬೇಕು. ಎಷ್ಟು? 60,000 ಕೋಟಿ ವರ್ಷಕ್ಕೆ. 5 ವರ್ಷಕ್ಕೆ ಎಷ್ಟಾಯ್ತವ ತಾಯಿ?
ಎಷ್ಟಾಯ್ತಮ್ಮ? ಎಷ್ಟಾಯ್ತು? ವರ್ಷಕ್ಕೆ 60,000 ಕೋಟಿ, 5 ವರ್ಷಕ್ಕೆ 3 ಲಕ್ಷ ಕೋಟಿ. ನೋಡವ ತಾಯಿ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಇವತ್ತು 5 ವರ್ಷದಲ್ಲಿ 3 ಲಕ್ಷ ಕೋಟಿ ಕೊಡ್ತಕ್ಕಂಥ ಕೆಲಸ ಭಾರತ ದೇಶದಲ್ಲಿ 20 ರಾಜ್ಯಗಳಲ್ಲಿ ಬಿಜೆಪಿಗೆ ಇಂಥ ಒಂದು ಕಾರ್ಯಕ್ರಮ ಎಲ್ಲಿ ಮಾಡಿಲ್ಲ. 5 ವರ್ಷದಲ್ಲಿ 3 ಲಕ್ಷ ಕೋಟಿ ಕೊಡ್ತಕ್ಕಂಥ ಕಾರ್ಯಕ್ರಮ ಭಾರತ ದೇಶದಲ್ಲಿ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಅಂತ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತೇನೆ. ಇವತ್ತು ಶಕ್ತಿ ಕಾರ್ಯಕ್ರಮ 594 ಕೋಟಿ ಹೆಣ್ಮಕ್ಳು, ಎಷ್ಟ್ರಿ? 594 ಕೋಟಿ ಹೆಣ್ಮಕ್ಳು ಕರ್ನಾಟಕ ರಾಜ್ಯದಲ್ಲಿ ಬಸ್ಸಲ್ಲಿ ಉಚಿತವಾಗಿ ಕಳೆದ 2.5 ವರ್ಷದಿಂದ ಪ್ರಯಾಣ ಮಾಡಿದ್ದಾರೆ. ಯಾವ ಕಾರ್ಯಕ್ರಮ ಮಾಡಿದ್ದಾವ ಇದು? ಹೆಣ್ಮಕ್ಳು ಕೇಳಿಸ್ಕೊಂಡಿದ್ದೀರಾ? ಕೇಳಿಸ್ತಾ ಇದೆಯಾ? 594 ಕೋಟಿ ಹೆಣ್ಮಕ್ಳು ಉಚಿತವಾಗಿ ಕರ್ನಾಟಕ ರಾಜ್ಯದಲ್ಲಿ 2.5 ವರ್ಷದಲ್ಲಿ ಪ್ರಯಾಣ ಮಾಡಿದ್ದೀರಿ. ಅದಕ್ಕೊಂದ್ಸಲ ಜೋರಾಗಿ ಚಪ್ಪಾಳೆ ಹೊಡಿಬೇಕಲ್ಲ ನೀವು. ಈ ದೇಶದಲ್ಲಿ, ಭಾರತ ದೇಶದಲ್ಲಿ ತಿಮ್ಮಪ್ಪಗೆ, ಮಾರಪ್ಪಗೆ, ಗೌಡಿಗೆ, ಕುಮಾರಗೌಡಿಗೆ, ಮಲ್ಲಮ್ಮಗೆ, ಮಾರಮ್ಮಗೆ ಇವತ್ತೊಂದು ತುಂಡಷ್ಟು ಭೂಮಿ ಇದ್ರೆ ಊರವನ್ನೇ ಒಡೆಯಂತ ಮಾಡಿದ ಕಾರ್ಯಕ್ರಮ ಮುಖಾಂತರ ಜಮ್ಮು ಕಾಶ್ಮೀರದ ಕನ್ಯಾಕುಮಾರಿವರೆಗೆ ಬಡವರ ಹೆಸರಿಗೆ ಭೂಮಿ ಇದ್ರೆ ಅದು ಶ್ರೀಮತಿ ಇಂದಿರಾ ಗಾಂಧಿ ಅವರು, ದೇವರಾಜ ಅರಸು ನೀವು ನಡೆಸಬೇಕಂತ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತೇನೆ.
SC ST ಕಾರ್ಮಿಕರ ಕಲ್ಯಾಣಕ್ಕಾಗಿ ಆಶಾದೀಪ ಯೋಜನೆಯನ್ನ ಜಾರಿಗೊಳಿಸುವಂತಹ ಜನಪ್ರಿಯ ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಂತೋಷ್ ಎಸ್ ಲಾಡ್ ಅವರು, ಹಾಗೆಯೇ ಈ ವೇದಿಕೆ ಮೇಲಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಚಲುವರಾಯ ಸ್ವಾಮಿ ಅವರು, ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಂದ ಈ ಒಂದು ಚೆಕ್ಗಳನ್ನ ವಿತರಿಸಲಾಗ್ತದೆ. ಅನಂತರದಲ್ಲಿ ಅಪಘಾತ ರಾಜ್ಯ ಖಾಸಗಿ ವಾಹನ ಚಾಲಕರ ಅಪಘಾತ ಪರಿಹಾರ ಶ್ರೀಮತಿ ಛಾಯಾ ಹಾಗೆಯೇ ಪ್ರಜ್ವಲ್ ಅವರು ಶೈಕ್ಷಣಿಕ ಧನ ಸಹಾಯದ ಚೆಕ್ ಅನ್ನು ಪಡ್ಕೊಳ್ಬೇಕಾಗಿ ವಿನಂತಿಸಿಕೊಳ್ತಿದ್ದೇನೆ. ಅಪಘಾತದಿಂದ ಮರಣ ಹೊಂದಿದಂತಹ ನಾಮನಿರ್ದೇಶಿತ ಮಕ್ಕಳಿಗೆ ಶೈಕ್ಷಣಿಕ ಧನ ಪ್ರೋತ್ಸಾಹ ಒಟ್ಟಿಗೆ ಚೆಕ್ಗಳನ್ನ ಈ ವೇದಿಕೆ ಮುಖಾಂತರ ನೀಡಲಾಗ್ತಾ ಇದೆ. ಪ್ರಜ್ವಲ್ ಎಸ್ ಗೌಡ ಫಲಾನುಭವಿಗಳು, ಪ್ರೇಮಾ ಪಿ ಫಲಾನುಭವಿಗಳು. ಹಾಗೆಯೇ ಇದೀಗ ಡಾಕ್ಟರ್ BR Ambedkar ಕಾರ್ಮಿಕ ಸಹಾಯ ಹಸ್ತ ಯೋಜನೆ ಅಡಿಯಲ್ಲಿ ಅಸಂಘಟಿತ ವಲಯದ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ಗಳನ್ನ ನೀಡುವಂತದ್ದು. ಫೋಟೋಗ್ರಾಫರ್ ಮಧು ಅವರು, ಪಾಂಡವಪುರದ ಫೋಟೋಗ್ರಾಫರ್ ಮಧು ಅವರು ನಮ್ಮೊಟ್ಟಿಗೆ ವೇದಿಕೆ ಮೇಲೆ ಸ್ಮಾರ್ಟ್ ಕಾರ್ಡ್ ಅನ್ನು ಪಡ್ಕೊಳ್ಬೇಕಾಗಿ ವಿನಂತಿಸ್ಕೊಳ್ತಿದ್ದೇನೆ. ಹಾಗೆಯೇ ಐದೇ ಜನ ಬನ್ನಿ ವೇದಿಕೆ ಮೇಲೆ. ಮಂಜುನಾಥ್ ಅವರು, ಟೈಲರ್ ಮಂಜುನಾಥ್, ದಿನಪತ್ರಿಕೆ ವಿತರಕರಾಗಿರ್ತಕ್ಕಂಥ ವೆಂಕಟೇಶ್ ಪಿ, ದಿನಪತ್ರಿಕೆ ವಿತರಕರಾಗಿರ್ತಕ್ಕಂಥ ಸಿದ್ದೇಶ್ ಎಸ್, ಚಾಲಕರಾಗಿರ್ತಕ್ಕಂಥ ಟಿ ಶ್ರೀನಿವಾಸ್, ಈ ಐದು ಜನ ನಮ್ಮೊಟ್ಟಿಗೆ ಸ್ಮಾರ್ಟ್ ಕಾರ್ಡ್ ಅನ್ನು ಪಡ್ಕೊಳ್ಬೇಕಾಗಿ ವಿನಂತಿಸ್ಕೊಳ್ತಿದ್ದೇನೆ. ಪಾಂಡವಪುರದ ಮಧು, ಕೆಆರ್ ಪೇಟೆಯ ಮಂಜುನಾಥ್, ಮಳವಳ್ಳಿಯ ವೆಂಕಟೇಶ್ ಪಿ, ಮತ್ತೋರ್ವರು ಮಳವಳ್ಳಿಯ ಸಿದ್ದೇಶ್ ಎಸ್, ಹಾಗೆ ನಾಗಮಂಗಲದ ಚಾಲಕರಾಗಿರ್ತಕ್ಕಂಥ ಟಿ ಶ್ರೀನಿವಾಸ್, ಐದು ಜನ ನಮ್ಮೊಟ್ಟಿಗೆ.
ಮುಂದಿನದಾಗಿ ನಮ್ಮೊಂದಿಗೆ ಶ್ರೀರಂಗಪಟ್ಟಣದ ಮತ್ತೋರ್ವ ನೇಕಾರರಾಗಿರ್ತಕ್ಕಂಥ ರವಿರಾಜ್ ಕೆಎಸ್, ನಾಗವೇಣಿ ಅವರು, ರವಿರಾಜ್ ಕೆಎಸ್ ಅವರು, ಎಂಜಿ ಸತೀಶ್, ಸಲ್ಮಾನ್ ಖಾನ್ ಎಲ್ಲ ಈ ಒಂದು ಫಲಾನುಭವಿಗಳಿಗೆ ಸ್ಮಾರ್ಟ್ ಕಾರ್ಡ್ ಗಳನ್ನ ವಿತರಿಸುವಂತಹ ಕಾರ್ಯಕ್ಕೆ ಸನ್ಮಾನ್ಯ ಆಗಮಿಸಿ ಯಶಸ್ವಿಗೊಳಿಸಿದಂತಹ ತಮ್ಮೆಲ್ಲರಿಗೂ ಸಹ, ಜೊತೆಗೆ ಈ ಸಮಾರಂಭದ ಯಶಸ್ವಿ ಭಾಗವಹಿಸುವಿಕೆಯೊಂದಿಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಶುಭ ಕೋರಿದಂತಹ ಸನ್ಮಾನ್ಯ ಎಲ್ಲ ಅತಿಥಿಗರಿಗೆ ಇದು ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ, ಸಾರಿಗೆ ಇಲಾಖೆ, ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಮಂಡ್ಯ ಇವರ ಸಂಯುಕ್ತಾಶ್ರಯದಲ್ಲಿ.